ఫైర్ కదా, వైల్డ్ ఫైర్.
Pushpa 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 ಸದ್ಯ ಉತ್ತರ ದಕ್ಷಿಣ ಎಲ್ ನೋಡಿದ್ರು ಪುಷ್ಪನದ್ದೇ ಹವಾ. ಐಕಾನ್ ಸ್ಟಾರ್ ಅಲ್ಲು ನಟನೆಯ ಪುಷ್ಪ ಟೂಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಡಿಸೆಂಬರ್ ಐದರಂದು ಬಹು ಭಾಷೆಗಳಲ್ಲಿ ಅಲ್ಲು ಅವರ ಪುಷ್ಪ ಟು ಭರ್ಜರಿ ಓಪನಿಂಗ್ ಪಡೆದಿದ್ದು ಎಲ್ಲಾ ದಾಖಲೆಗಳ ಉಡಿಸ್ ಮಾಡ್ತಾ ಇದೆ. ಇನ್ನು ಕನ್ನಡದಲ್ಲೂ ಕೂಡ ಪುಷ್ಪ ಟೂಗೆ ಸಖತ್ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಕೆಲವರಿಗೆ ಸಿನಿಮಾದ ಹಾಡು ಇಷ್ಟವಾದ್ರೆ ಮತ್ತೆ ಕೆಲವರಿಗೆ ಫೈಟ್, ಮತ್ತೊಂದಷ್ಟು ಮಂದಿಗೆ ಅಲ್ಲು ಅವತಾರ. ಇದೆಲ್ಲದರ ಮಧ್ಯೆ ಪುಷ್ಪ ಟು ಸಿನಿಮಾದಲ್ಲಿ ಕನ್ನಡ ಕಲಾವಿದರು ಕಮಾಲ್ ಮಾಡಿರೋದು ತುಂಬಾನೇ ಸ್ಪೆಷಲ್. ಹೌದು, ಸದ್ಯ ನ್ಯಾಷನಲ್ ಕ್ರಶ್ ಆಗಿ ಪರ ಭಾಷೆಗಳಲ್ಲಿ ಸದ್ದು ಮಾಡುತ್ತಿರುವ ಕನ್ನಡದ ಕಿರಿಕ್ ಬೆಡಗಿ ಸದ್ಯ ಪುಷ್ಪನ ಶ್ರೀವಲ್ಲಿಯಾಗಿ ಸಿನಿ ರಸಿಕರ ಮನಗೆದ್ದಿದ್ದಾರೆ. ಪುಷ್ಪ ಭಾಗವೊಂದರಲ್ಲೇ ನಾಸಾಮಿ ಅಂತ ಸೊಂಟ ಬಳುಕಿಸಿದ್ರು. ಇದೀಗ ಎರಡರಲ್ಲೂ ಕೂಡ ಶ್ರೀವಲ್ಲಿ ಪಾತ್ರಕ್ಕೆ ಕೊಡಗಿನ ಬೆಡಗಿ ಜೀವ ತುಂಬಿದ್ದಾರೆ. ರಶ್ಮಿಕಾ ನಟನೆಯ ಜೊತೆ ಫೀಲಿಂಗ್ಸ್ ಡ್ಯಾನ್ಸ್ಗೆ ಅನೇಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಕನ್ನಡಿಗ ತಾರಕ ಪೊನ್ನಪ್ಪ ಸಹ ಅಲ್ಲು ಅರ್ಜುನ್ ಮುಂದೆ ತೊಡೆತಟ್ಟಿದ್ದಾರೆ. ಅಲ್ಲು ಅರ್ಜುನ್ ಮತ್ತು ತಾರಕ್ ನಡುವಿನ ಆಕ್ಷನ್ ಸೀಕ್ವೆನ್ಸ್ ಸಿನಿಮಾದಲ್ಲಿ ರೋಚಕವಾಗಿದೆ ಎಂದು ಸಿನಿಮಾ ನೋಡಿದ ಪ್ರೇಕ್ಷಕರ ಅಭಿಪ್ರಾಯ. ಅದರಲ್ಲೂ ತಾರಕ್ ನಟನೆ ಮತ್ತು ಅವರ ಲುಕ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಪರಭಾಷೆಗಳಲ್ಲಿ ಅವರಿಗೆ ಬೇಡಿಕೆ ಹೆಚ್ಚಾಗಿದೆ. ಇನ್ನು ಕನ್ನಡದ ಕಿಸ್ ಬೆಡಗಿ ಶ್ರೀಲೀಲಾ ಕಿಸಿಕ್ ಐಟಂ ಹಾಡಿಗೆ ಸೊಂಟ ಬಳುಕಿಸಿದ್ದಾರೆ. ಮಾದಕ ಲುಕ್ ಹಾಗೂ ಡ್ಯಾನ್ಸ್ನಿಂದ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ದಾರೆ. ಶ್ರೀಲೀಲಾ ಕೂಡ ತೆಲುಗಿನ ಬೇಡಿಕೆಯ ನಟಿಯರಲ್ಲಿ ಒಬ್ಬರಾಗಿದ್ದಾರೆ.
దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.
ಕನ್ನಡದ ಹೆಮ್ಮೆಯ ಡಾಲಿ ಧನಂಜಯ್ ಜಾಲಿರೆಡ್ಡಿ ಎಂಬ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರ ಪಾತ್ರಕ್ಕೂ ಸುಕುಮಾರ್ ಪ್ರಾಮುಖ್ಯತೆ ನೀಡಿದ್ದಾರೆ. ಎರಡನೇ ಭಾಗದಲ್ಲೂ ಡಾಲಿ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಪಾರ್ಟ್ ತ್ರೀನಲ್ಲಿ ಅವರ ಪಾತ್ರ ಹೇಗೆಲ್ಲ ತಿರುವು ಪಡೆಯಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ನಂದ ಗೋಪಾಲ್ ಕೂಡ ಪುಷ್ಪ ಟೂ ನಲ್ಲಿ ನಟಿಸಿದ್ದಾರೆ. ಅವರ ಪಾತ್ರ ಚಿಕ್ಕದಾಗಿದೆ. ತೆರೆಯ ಮೇಲೆ ಹೆಚ್ಚು ಕಾಣಿಸಿಕೊಳ್ಳದೆ ಇದ್ರೂ ಕನ್ನಡದ ನಟ ಕಾಣಿಸಿಕೊಂಡಿದ್ದಾರೆ ಎಂಬುದು ವಿಶೇಷ.
अरे दीवानो मुझे पहचानो, जरा पहचानो।
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.